ಸರ್ ನಮಸ್ತೆ ಸರ್.
ಹಾಂ ಸರ್, ಹೇಳ್ರಿ.
ಸರ್, ಅದು ಡಬ್ಬಿ ಒಂದು ಎರಡು ಹಾಕಿಲ್ಲ ಸರ್, ಯಾವ ರೀ?
ಹಾಂ, ಡಬ್ಬಿ ಮಾರೋದೈತ್ರಿ.
ಯಾವ ಸರ್ ಅವ?
ಅದ ಬೀರೇಶ್ವರ ಐತ್ರಿ.
ಬೀರೇಶ್ವರ್.
ಹಾಂ ರೀ.
ಮಾಡಲ್ ಸರ?
ಮಾಡಲ್ ರೀ ಸರ, ಅದ 2023ರ ಐತ್ರಿ.
2023 ಅಂದ್ರೆ 2 ವರ್ಷಕ್ಕೆ ಡಬ್ಬಿ ಇದ್ದಂಗೆ ಸರ್.
ಹಾಂ ಸರ್.
ಡಬ್ಬಿ ಮಾಡಲ್ ಕಂಡೀಷನ್ ಚಲೋ ಸರ?
ಕಂಡೀಷನ್ ಐತ್ರಲ್ಲ ಸರ್, ಫುಲ್ ಕಂಡೀಷನ್ ಐತ್ರಿ.
ಯಾವ್ದು ಸರ?
ಇಲ್ರಿ, ಒಂದ ಐತ್ರಿ ಡಬ್ಬಿ ಅದ.
ಒಂದೇ ಡಬ್ಬಿ ರೀ?
ಹಾಂ ರೀ.
ಹಾಂ, ಓಕೆ ಸರ್. ಟೈರ್ ಎಷ್ಟು ಪರ್ಸೆಂಟ್ ಸರ್ ಗಾಡಿ ರೀ, ಟ್ಯಾಕ್ಟ್ರದ್ದು ರೀ, ಟೋಲಿ ರೀ?
ಟೈರ್ ಅದಾವ್ರಲ್ಲ, ಹೊಸ ಟೈರ್ ಅದಾವ್ರಿ.
ಹೊಸ ಅದಾವನ್ ರೀ?
ಹಾಂ, ಹೊಸ ಅದಾವ್ರಿ.
ಸರ್, ಆ ಸಿಲಿಂಗ ಎಲ್ಲ ಹತ್ರ ಕೂಡ ಬರ್ತಾವನ್ ರೀ?
ಏ ಇಲ್ರಿ ಇಲ್ರಿ.
ಸಿಲಿಂಗ ಪಾರೆ ಎಲ್ಲ ಏನಿಲ್ಲ ರೀ?
ಏನಿಲ್ರಿ.
ಡಬ್ ಒಂದ ರೀ?
ಹಾಂ, ಡಬ್ಬಿ ಆಟ ರೀ.
ಹ್ಞೂ, ಓಕೆ ಸರ್. ಲೊಕೇಶನ್ ಸರ್ ಅದ?
ಸರ್, ಇದು ಕಣದಾಳ ಬರ್ತೈತ್ರಿ.
ಕಣದಾಳ್, ಹಾಂ, ಓಕೆ ಸರ್.
ಬೆಳಗಾವ್ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಣದಾಳ ಗ್ರಾಮದಾಗ ಐತ್ರಿ ಅದ.
ಹಾಂ, ಓಕೆ ಸರ್. ಇದ್ರ ಪೇಪರ್ಸ್ ಎಲ್ಲ ಕ್ಲಿಯರ್ ಸರ್?
ಹಾಂ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ್ರಿ.
ಇನ್ಶೂರೆನ್ಸ್ ರನ್ನಿಂಗ್ ಅದ ರೀ?
ಹಾಂ, ರನ್ನಿಂಗ್ ಐತಿ ಸರ್.
ಹಾಂ, ಓಕೆ ಸರ್. ರೇಟ್ ಏನು ಹೇಳ್ತಾರೆ ರೀ?
ಇದು 3,60,000 ಹೇಳ್ತೇವೆ ರೀ.
₹3,60,000 ರೀ?
ಹಾಂ ರೀ, ಒಂದಿಟ್ಟು ಹೆಚ್ಚ ಕಡಿಮೆ ಬಂದ್ರೆ ಭೀ ಮಾಡಿ ಕೊಡ್ತೇವೆ ಸರ್.
ಓಕೆ ಸರ್, ನಾವು ಕಡೆ ಯಾರು ಬಂದ್ರೆ ಕಡಿಮೆ ಮಾಡಿ ಕೊಡಿ sir.
Okay okay, thanks.
Okay sir, thank you.
ಹಾಂ.